ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇವತ್ತು ಏಕನಾಥ್ ಈಶ್ವರನ್ ಅವರ ಭಗವದ್ಗೀತೆ ಒಂದು ಹೊಸ ಅನುವಾದದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ ಇದೀವಿ.
ಖಂಡಿತ. ಇದು ಬಹಳ ಮುಖ್ಯವಾದ ಪುಸ್ತಕ.
ಹೌದು. ನೋಡಿ, ಭಗವದ್ಗೀತೆ ಅಂದ್ರೆ 2000 ವರ್ಷ ಹಳೆದು, ಭಾರತದ ಶ್ರೇಷ್ಠ ಗ್ರಂಥಗಳಲ್ಲಿ ಒಂದು. ಆದ್ರೆ ಈಶ್ವರನವರ ವಿಶೇಷತೆ ಏನು ಅಂದ್ರೆ, ಅವರು ಈ ಪ್ರಾಚೀನ ಜ್ಞಾನವನ್ನ ನಮ್ಮ ಇವತ್ತಿನ ಜೀವನಕ್ಕೆ, ಅಂದ್ರೆ ಈ ಫಾಸ್ಟ್ ಪೇಸ್ಡ್ ಲೈಫ್ ಇದೆಯಲ್ಲ, ಅದಕ್ಕೆ ಹೇಗೆ ಅನ್ವಯಿಸ್ಬೋದು ಅಂತ ತೋರ್ಸ್ಕೊಡ್ತಾರೆ.
ನಿಜ. ಅವರ ಅನುವಾದ ಮತ್ತೆ ವ್ಯಾಖ್ಯಾನಗಳು ಬಹಳ ಪ್ರಾಕ್ಟಿಕಲ್ ಆಗಿವೆ.
ಅದೇ, ನಮ್ಮ ದಿನನಿತ್ಯದ ಬದುಕಲ್ಲಿ ಸ್ವಲ್ಪ ಹೆಚ್ಚು ಸ್ಪಷ್ಟತೆ, ಒಂದು ಉದ್ದೇಶ ಮತ್ತೆ ಮುಖ್ಯವಾಗಿ ಆ ಮನಸ್ಸಿನ ಶಾಂತಿ ಇದೆಯಲ್ಲ, ಅದನ್ನ ಕಂಡುಕೊಳ್ಳೋದು ಹೇಗೆ ಅನ್ನೋದೇ ನಮ್ಮ ಈ ಚರ್ಚೆಯ ಗುರಿ. ಸರಿ, ಶುರು ಮಾಡೋಣ ಅಲ್ವಾ?
ಖಂಡಿತ, ಶುರು ಮಾಡೋಣ.
ಸರಿ. ಗೀತೆಯ ಆರಂಭವೇ ಕುರುಕ್ಷೇತ್ರ ಯುದ್ಧಭೂಮಿ. ದೊಡ್ಡ ಸೈನ್ಯಗಳು ಯುದ್ಧಕ್ಕೆ ಸಿದ್ಧವಾಗಿ ನಿಂತಿವೆ. ಆದ್ರೆ ಈಶ್ವರನ್ ಹೇಳೋ ಹಾಗೆ ಇದು ಬರೀ ಹೊರಗಿನ ಯುದ್ಧದ ಕಥೆಯಲ್ಲ.
ಅಲ್ಲ, ಖಂಡಿತ ಅಲ್ಲ. ಇದು ನಮ್ಮೆಲ್ಲರ ಒಳಗಡೆ ನಡೆಯೋ ಒಂದು ಹೋರಾಟದ ಸಂಕೇತ.
ಹೌದು. ನಮ್ಮ ಭಯ ಮತ್ತೆ ನಂಬಿಕೆ, ಸಂದೇಹ ಮತ್ತೆ ಕರ್ತವ್ಯ, ಅಹಂಕಾರ ಮತ್ತೆ ಆತ್ಮ, ಇವುಗಳ ಮಧ್ಯೆ ಒಂದ್ ನಿರಂತರ ಸಂಘರ್ಷ ನಡೀತಾನೇ ಇರುತ್ತಲ್ಲ, ಅದೇ ನಿಜವಾದ ಕುರುಕ್ಷೇತ್ರ ಅಂತ.
ಹೌದು ಹೌದು. ಕಥೆಯ ನಾಯಕ ಅರ್ಜುನ ಒಬ್ಬ ದೊಡ್ಡ ಯೋಧ. ಆದರೆ ಯುದ್ಧ ಶುರುವಾಗೋ ಮೊದಲು ಆ ಕಡೆ ಸೈನ್ಯದಲ್ಲಿ ತನ್ನವ್ರನ್ನೇ ನೋಡ್ತಾನೆ. ಬಂಧುಗಳು, ಗುರುಗಳು, ಸ್ನೇಹಿತರು.
ಆಗ ಅವನಿಗೆ ಒಂಥರ ಶಾಕ್ ಆಗುತ್ತೆ ಅಲ್ವಾ?
ಹೌದು, ತೀವ್ರ ಗೊಂದಲ. ಇವರನ್ನೆಲ್ಲ ಕೊಂದು ರಾಜ್ಯ ಗೆಲ್ಬೇಕಾ, ಇದು ಧರ್ಮವೇ ಅಂತ. ತನ್ನ ಕ್ಷಾತ್ರಧರ್ಮ ಪಾಲಿಸಬೇಕಾ ಅಥವಾ ಈ ಪ್ರೀತಿಪಾತ್ರರ ಮೇಲಿನ ಮಮಕಾರಕ್ಕೆ ಶರಣಾಗ್ಬೇಕಾ? ಈ ಸಂದಿಗ್ಧತೆಯಲ್ಲಿ ಅವನು ಕೃಷ್ಣನ ಮೊರೆ ಹೋಗ್ತಾನೆ.
ಕೃಷ್ಣ ಆಗ ಅವನ ಸಾರಥಿ ಮಾತ್ರ ಅಲ್ಲ, ಮಾರ್ಗದರ್ಶಕನೂ ಆಗ್ತಾನೆ.
ಖಂಡಿತ. ಕೃಷ್ಣ ಆಗ ನೀಡೋ ಉಪದೇಶವೇ ಗೀತೆ. ಈಶ್ವರನ್ ಇಲ್ಲಿ ಒಂದು ಮುಖ್ಯವಾದ ವಿಚಾರ ಹೇಳ್ತಾರೆ ನೋಡಿ. ಈ ಯುದ್ಧಭೂಮಿ ಅನ್ನೋದು ಒಂದು ರೂಪಕ ಅಷ್ಟೇ. ನಿಜವಾದ ಯುದ್ಧ ನಡೀತಾ ಇರೋದು ನಮ್ಮೆಲ್ಲರ ಮನಸ್ಸಿನಲ್ಲೇ.
ಉದಾಹರಣೆಗೆ?
ಈಗ ನೋಡಿ, ಕೆಲಸದಲ್ಲಿರೋ ಒತ್ತಡ, ಸಂಬಂಧಗಳಲ್ಲಿನ ಬಿಕ್ಕಟ್ಟು ಅಥವಾ ನಮ್ಮದೇ ಆಸೆಗಳು, ನಿರಾಸೆಗಳು, ಇವುಗಳ ನಡುವಿನ ಸಂಘರ್ಷ ಇದೆಯಲ್ಲ, ಅದೆಲ್ಲವೂ ನಮ್ಮದೇ ಆದ ಕುರುಕ್ಷೇತ್ರಗಳು.
ಹೌದು, ನಿಜ.
ಗೀತೆಯ ಪಾಠಗಳು ಆ ಯುದ್ಧಭೂಮಿಯಲ್ಲಿ ನಮಗೆ ದಾರಿ ತೋರ್ಸೋಕೆ ಸಹಾಯ ಮಾಡುತ್ತೆ.
ಅಂದ್ರೆ ಅರ್ಜುನನ ಗೊಂದಲ ಬರೀ ಅವನದಲ್ಲ, ಅದು ನಮ್ಮೆಲ್ಲರದು. ನಾವು ಯಾವುದೋ ಮುಖ್ಯ ನಿರ್ಧಾರ ತಗೋಬೇಕಾದ್ರೆ ಅಥವಾ ಕಷ್ಟ ಬಂದಾಗ ಮನ್ಸು ಒಂಥರ ಹಿಂದೇಟು ಹಾಕುತ್ತಲ್ಲ?
ಹೌದು, ಹಾಕುತ್ತೆ.
ಭಯ ಅಥವಾ ಅತಿಯಾದ ಅಟ್ಯಾಚ್ಮೆಂಟ್, ಇಲ್ಲ ನಾಳೆ ಏನಾಗುತ್ತೋ ಅನ್ನೋ ಚಿಂತೆ, ಇದೆಲ್ಲ ನಮ್ಮನ್ನ ಕಾಡುತ್ತೆ. ಈಶ್ವರನಿದಕ್ಕೆ ಏನ್ ಪರಿಹಾರ ಸೂಚಿಸ್ತಾರೆ ಗೀತೆಯಿಂದ?
ಹಾ, ಇಲ್ಲೇ ನೋಡಿ, ಗೀತೆಯ ಅತ್ಯಂತ ಪ್ರಸಿದ್ಧ ಮತ್ತೆ ತುಂಬಾ ಪ್ರಾಕ್ಟಿಕಲ್ ಆದ ಸಲಹೆ ಬರೋದು. ಕೃಷ್ಣ ಅರ್ಜುನನಿಗೆ ಕರ್ಮಯೋಗದ ಸಾರವನ್ನ ಹೇಳ್ತಾನೆ.
ಆ ಶ್ಲೋಕ 2ನೇ ಅಧ್ಯಾಯದ 47ನೇ ಶ್ಲೋಕ. ಬಹುಶಃ ಎಲ್ರಿಗೂ ಗೊತ್ತಿರುತ್ತೆ.
ಕರ್ಮಣ್ಯೇವಾಧಿಕಾರಸ್ತೆ, ಅದು ತಾನೇ?
ಅದೇ, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ. ಅಂದ್ರೆ ನಿನಗೆ ಕೆಲಸ ಮಾಡೋದ್ರಲ್ಲಿ ಮಾತ್ರ ಅಧಿಕಾರ ಇದೆ, ಅದರ ಫಲದಲ್ಲಿ ಯಾವತ್ತೂ ಇಲ್ಲ. ಮುಂದುವರೆದು ಮಾ ಕರ್ಮ ಫಲ ಹೇತುರ್ಭೂರ್ ಮಾತೆ ಸಂಗೋಸ್ತ್ವ ಕರ್ಮಣಿ. ಅಂದ್ರೆ ಆ ಕರ್ಮದ ಫಲಕ್ಕೆ ನೀನೇ ಕಾರಣ ಅಂತ ಅನ್ಕೋಬೇಡ, ಹಾಗಂತ ಕೆಲಸ ಮಾಡೋದನ್ನ ಬಿಡಲೂ ಬೇಡ.
ಇದು ಕೇಳೋಕೆ ಚೆನ್ನಾಗಿದೆ, ಆದ್ರೆ
ಅರೆ, ಆಚರಣೆ ಕಷ್ಟ ಅಂತೀರಾ?
ಹೌದು.
ಈಶ್ವರನ್ ಇದನ್ನ ನಮ್ಮ ಇವತ್ತಿನ ಲೈಫ್ಗೆ ತುಂಬಾ ಚೆನ್ನಾಗಿ ಕನೆಕ್ಟ್ ಮಾಡ್ತಾರೆ. ಅವರ ಅಬ್ಸರ್ವೇಷನ್ ಏನು ಅಂದ್ರೆ, ನಾವು ಯಾವಾಗಲೂ ರಿಸಲ್ಟ್ ಬಗ್ಗೆನೇ ಯೋಚನೆ ಮಾಡ್ತೀವಿ.
ಹೌದು, ಎಕ್ಸಾಮಲ್ಲಿ ಎಷ್ಟು ಮಾರ್ಕ್ಸ್ ಬಂತು, ಪ್ರಮೋಷನ್ ಸಿಗುತ್ತಾ, ಬಿಸ್ನೆಸ್ ಲಾಭದಲ್ಲಿದ್ಯಾ, ಹೀಗೆ.
ಅದೇ, ಈ ರಿಸಲ್ಟ್ ಮೇಲಿನ ಅತಿಯಾದ ಚಿಂತೆಯೇ ನಮ್ಮ ಸ್ಟ್ರೆಸ್ಗೆ, ದುಃಖಕ್ಕೆ ಮುಖ್ಯ ಕಾರಣ ಅಂತಾರೆ. ಕೃಷ್ಣನ ಸಲಹೆ, ಫೋಕಸ್ ಅನ್ನ ರಿಸಲ್ಟಿಂದ ತೆಗೆದು ನೀವು ಮಾಡ್ತಾ ಇರೋ ಕೆಲ್ಸದ ಮೇಲೆ, ಆ ಪ್ರಾಸೆಸ್ ಮೇಲಿಡಿ. ಪ್ರಯತ್ನದ ಮೇಲೆ ಗಮನ ಇಡಬೇಕು ಅಂತ.
ಹೌದು.
ನಿಮ್ಮ ಎಫರ್ಟ್ನ ಶ್ರದ್ಧೆಯಿಂದ ಮಾಡಿ, ಆಮೇಲೆ ರಿಸಲ್ಟ್ ಏನಾಗುತ್ತೋ ಅದನ್ನ ಆಕ್ಸೆಪ್ಟ್ ಮಾಡೋಕೆ ರೆಡಿ ಇರಿ. ಇದನ್ನೇ ಅನಾಸಕ್ತಿ ಅಥವಾ ಡಿಟ್ಯಾಚ್ಮೆಂಟ್ ಅಂತ ಈಶ್ವರನ್ ವಿವರಿಸ್ತಾರೆ. ಇದು ಕೆಲಸ ಬಿಡೋದಲ್ಲ, ಬದಲಿಗೆ ಆತಂಕ ಇಲ್ಲದೆ ಕೆಲಸ ಮಾಡೋದು.
ಇದು ಕೇಳೋಕೆ ಸರಳ ಅನ್ಸಿದ್ರೂ ಪ್ರಾಕ್ಟೀಸ್ ಮಾಡೋಕೆ ಸ್ವಲ್ಪ ಕಷ್ಟ ಅಲ್ವಾ? ಅಂದ್ರೆ ರಿಸಲ್ಟ್ ಬಗ್ಗೆ ಯೋಚನೆ ಮಾಡ್ದೇ ಇರೋದು ಅಂದ್ರೆ ನಮ್ಮ ಫೀಲಿಂಗ್ಸ್ ಅನ್ನ ಕಂಟ್ರೋಲ್ ಮಾಡ್ಬೇಕಾಗುತ್ತೆ. ಈಶ್ವರನ್ ಈ ಪ್ರಾಕ್ಟಿಕಲ್ ಚಾಲೆಂಜ್ ಬಗ್ಗೆ ಏನ್ ಹೇಳುತ್ತಾರೆ?
ಒಳ್ಳೆ ಪ್ರಶ್ನೆ. ಖಂಡಿತ ಇದು ಒಂದೇ ದಿನದಲ್ಲಾಗೋಲ್ಲ. ಅದಕ್ಕೇನೆ ಕೃಷ್ಣ ಬರೀ ಕರ್ಮಯೋಗ ಒಂದೇ ಅಲ್ಲ, ಬೇರೆ ದಾರಿಗಳನ್ನು ತೋರಿಸ್ತಾನೆ. ಮುಖ್ಯವಾಗಿ ಮೂರು: ಕರ್ಮಯೋಗ, ಭಕ್ತಿಯೋಗ ಮತ್ತೆ ಜ್ಞಾನಯೋಗ.
ಓ, ಮೂರು ದಾರಿಗಳು.
ಹೌದು. ಕರ್ಮಯೋಗ ಅಂದ್ರೆ ಈ ಅನಾಸಕ್ತ ಕರ್ಮ. ಭಕ್ತಿಯೋಗ ಅಂದ್ರೆ ಭಗವಂತನಲ್ಲಿ ಪ್ರೀತಿ, ಶ್ರದ್ಧೆ, ಶರಣಾಗತಿ. ಜ್ಞಾನಯೋಗ ಅಂದ್ರೆ ವಿವೇಕ, ಆತ್ಮಜ್ಞಾನದಿಂದ ಸತ್ಯವನ್ನ ತಿಳಿಯೋದು.
ಹಾಗಾದ್ರೆ ಎಲ್ಲರಿಗೂ ಒಂದೇ ದಾರಿ ಸರಿ ಹೋಗಲ್ವಾ?
ಇಲ್ಲ, ಅದನ್ನೇ ಕೃಷ್ಣ 4ನೇ ಅಧ್ಯಾಯದಲ್ಲಿ 4.13 ಹೇಳ್ತಾನೆ, ಗುಣಕರ್ಮ ವಿಭಾಗಶಃ ಅಂತ. ಅಂದ್ರೆ ಜನರ ಸ್ವಭಾವ, ಅವರ ಗುಣ, ಅವರ ಒಲವುಗಳಿಗೆ ತಕ್ಕಂತೆ ದಾರಿಗಳು ಬೇರೆ ಬೇರೆ ಇರ್ಬೋದು. ಈಶ್ವರನ್ ಇದನ್ನ ವಿವರಿಸೋದು ಹೀಗೆ: ಕೆಲವರಿಗೆ ಸೇವೆ ಮಾಡೋದ್ರಲ್ಲಿ ಸಮಾಧಾನ ಸಿಗುತ್ತೆ, ಅದು ಕರ್ಮಯೋಗ. ಇನ್ನು ಕೆಲವರಿಗೆ ಪೂಜೆ, ಪ್ರಾರ್ಥನೆ, ದೇವರ ನಾಮಸ್ಮರಣೆ, ಅದು ಭಕ್ತಿಯೋಗ. ಮತ್ತೆ ಕೆಲವರಿಗೆ ರೀಡಿಂಗ್, ಥಿಂಕಿಂಗ್, ತತ್ವ ವಿಚಾರ, ಅದು ಜ್ಞಾನಯೋಗಕ್ಕೆ ಹತ್ತಿರ.
ಅವರವರ ವ್ಯಕ್ತಿತ್ವಕ್ಕೆ ತಕ್ಕ ಹಾಗೆ.
ಎಕ್ಸಾಕ್ಟ್ಲಿ. ಮುಖ್ಯವಾದ ವಿಷಯ ಏನಂದ್ರೆ, ಯಾವ ದಾರಿ ಹಿಡಿದ್ರೂ ಅದನ್ನ ಪ್ರಾಮಾಣಿಕವಾಗಿ, ಪ್ರೀತಿಯಿಂದ ಮತ್ತೆ ಮುಖ್ಯವಾಗಿ ಆ ಅನಾಸಕ್ತಿಯಿಂದ ಮಾಡಿದ್ರೆ ಎಲ್ಲವೂ ಒಂದೇ ಗುರಿಗೆ, ಅಂದ್ರೆ ಯೋಗಕ್ಕೆ, ದೈವದ ಜೊತೆ ಒಂದಾಗೋದಿಕ್ಕೆ ಕರ್ಕೊಂಡು ಹೋಗುತ್ತೆ. ಗೀತೆ ಎಲ್ಲರಿಗೂ ಒಂದೇ ಯೂನಿಫಾರ್ಮ್ ಹಾಕೋಕ್ ಹೇಳಲ್ಲ.
ಓಕೆ, ಈಗ ಮತ್ತೆ ಅರ್ಜುನನ್ ಕಡೆ ಬರೋಣ. ಅವನ ದುಃಖಕ್ಕೆ ಮುಖ್ಯ ಕಾರಣ ಆ ಪ್ರೀತಿಪಾತ್ರರನ್ನ ಕೊಲ್ಲಬೇಕಲ್ಲ ಅನ್ನೋ ಭಯ. ಸಾವು ನೋವಿನ ವಿಷಯ ಬಂದಾಗ ಕೃಷ್ಣ ಏನ್ ಹೇಳ್ತಾನೆ? ಆತ್ಮದ ಬಗ್ಗೆ ಮಾತುಗಳಿಲ್ ಬರುತ್ತಲ್ವಾ?
ಹೌದು, ಇದು ಗೀತೆಯ ತುಂಬಾ ಪ್ರೊಫೌಂಡ್ ಆದ ಭಾಗಗಳಲ್ಲಿ ಒಂದು. ಅರ್ಜುನನ ಆ ದುಃಖ ನೋಡಿ ಕೃಷ್ಣ ಆತ್ಮದ ನಿಜ ಸ್ವರೂಪವನ್ನ ವಿವರಿಸ್ತಾನೆ. ಆ ಪ್ರಮುಖ ಶ್ಲೋಕ 2.20, ನಜಾಯತೆ ಮ್ರಿಯತೆ ವಾ ಕದಾಚಿನ್.
ನ ಹನ್ಯತೆ ಹನ್ಯಮಾನೇ ಶರೀರೆ.
ಅದೇ, ನ ಹನ್ಯತೆ ಹನ್ಯಮಾನೇ ಶರೀರೆ. ಸರಳವಾಗಿ ಹೇಳೋದಾದ್ರೆ ಈ ಆತ್ಮ ಹುಟ್ಟೋದೂ ಇಲ್ಲ, ಸಾಯೋದೂ ಇಲ್ಲ. ಅದು ಯಾವಾಗ್ಲೂ ಇರುತ್ತೆ. ದೇಹ ನಾಶ ಆದ್ರೂ ಆತ್ಮಕ್ಕೆ ನಾಶ ಇಲ್ಲ, ಅದು ಶಾಶ್ವತ.
ಈಶ್ವರನ್ ಈ ತಿಳುವಳಿಕೆಯನ್ನ ನಮ್ಮ ದಿನನಿತ್ಯದ ಭಯಗಳಿಗೆ ಹೇಗ್ ಸಂಬಂಧ ಕಲ್ಪಿಸ್ತಾರೆ?
ಅವರ ಇಂಟರ್ಪ್ರಿಟೇಷನ್ ಪ್ರಕಾರ ನಮ್ಮ ನಿಜವಾದ ನಾನು ಅನ್ನೋದು ಈ ದೇಹ ಅಲ್ಲ, ಈ ಸದಾ ಬದಲಾಗೋ ಮನಸ್ಸೂ ಅಲ್ಲ. ಅದು ನಮ್ಮೊಳಗಿನ ಶಾಶ್ವತವಾದ ಅರಿವು, ಚೈತನ್ಯ, ಕಾನ್ಷಿಯಸ್ನೆಸ್. ಇದನ್ನ ಅರ್ಥ ಮಾಡ್ಕೊಂಡಾಗ ಸಾವಿನ ಭಯ ಕಡಿಮೆ ಆಗುತ್ತೆ.
ಹೌದು, ಯಾಕಂದ್ರೆ ಆತ್ಮ ಸಾಯೋದಿಲ್ಲ ಅಂತ ಗೊತ್ತಾದಾಗ.
ನಿಜ. ಹಾಗೆ ಕಳೆದುಕೊಳ್ಳೋ ಭಯ, ಬದಲಾವಣೆ ಭಯ, ಇದೆಲ್ಲ ನಾವು ನಮ್ಮನ್ನ ಈ ದೇಹ ಅಥವಾ ಮನಸ್ಸಿನ ಜೊತೆ ಐಡೆಂಟಿಫೈ ಮಾಡ್ಕೊಳ್ಳೋದ್ರಿಂದ ಬರೋದು. ಯಾವಾಗ ನಮ್ಮ ನಿಜ ಸ್ವರೂಪ ಇದರ ಆಚೆಗಿನದು ಅಂತ ಗೊತ್ತಾಗುತ್ತೋ ಆಗ ಈ ಭಯಗಳು ತಮ್ಮ ಹಿಡಿತ ಕಳ್ಕೊಳ್ತವೆ.
ಅಂದ್ರೆ ನಾವು ಬರೀ ದೇಹ ಅಲ್ಲ, ಅದಕ್ಕಿಂತ ದೊಡ್ಡೋರು ಅನ್ನೋ ಅರಿವು ಬಂದ್ರೆ ಜೀವನದ ಕಷ್ಟಗಳನ್ನ, ನಷ್ಟಗಳನ್ನ ಎದುರಿಸೋ ಶಕ್ತಿ ಬರುತ್ತೆ. ಇದು ನೀವು ಮೊದಲು ಹೇಳಿದ್ದ ಅನಾಸಕ್ತಿಗೂ ಕನೆಕ್ಟ್ ಆಗತ್ತಾ?
ಖಂಡಿತ. ಆತ್ಮ ಶಾಶ್ವತ, ಅದಕ್ಕೆ ಯಾವುದರ ಕೊರತೆಯೂ ಇಲ್ಲ ಅಂತ ತಿಳಿದಾಗ ನಾವು ಹೊರಗಿನ ವಸ್ತುಗಳ ಮೇಲೆ, ವ್ಯಕ್ತಿಗಳ ಮೇಲೆ, ರಿಸಲ್ಟ್ ಮೇಲೆ ಇಡೋ ಅತಿಯಾದ ಅವಲಂಬನೆ ತಾನಾಗೆ ಕಡಿಮೆ ಆಗತ್ತೆ.
ಅದೇ ಡಿಟ್ಯಾಚ್ಮೆಂಟ್.
ಹೌದು, ಅದೇ ಡಿಟ್ಯಾಚ್ಮೆಂಟ್. ಇದು ಪ್ರಪಂಚವನ್ನ ದ್ವೇಷಿಸೋದಲ್ಲ, ಬದಲಿಗೆ ಪ್ರಪಂಚದ ವಸ್ತುಗಳು, ಅನುಭವಗಳು ಅನಿತ್ಯ, ಆದರೆ ನಮ್ಮೊಳಗಿನ ಆತ್ಮ ನಿತ್ಯ ಅನ್ನೋ ತಿಳುವಳಿಕೆಯಿಂದ ಬದುಕೋದು. ಈಶ್ವರನ್ ಹೇಳೋ ಹಾಗೆ ಈ ಅರಿವು ಬಂದಾಗ ನಾವು ಹೆಚ್ಚು ಸ್ಟೇಬಲ್ ಆಗಿ, ಶಾಂತವಾಗಿ ಇರಬಹುದು.
ಸರಿ, ಆತ್ಮದ ಸ್ವರೂಪ ಗೊತ್ತಾಯ್ತು, ಕರ್ಮವನ್ನ ಅನಾಸಕ್ತಿಯಿಂದ ಮಾಡ್ಬೇಕು ಅಂತನೂ ಗೊತ್ತಾಯ್ತು. ಆದ್ರೆ ಇದೆಲ್ಲ ಸಾಧ್ಯ ಆಗ್ಬೇಕಾದ್ರೆ ನಮ್ಮ ಮನಸ್ಸು ನಮ್ಮ ಕಂಟ್ರೋಲಲ್ಲಿರ್ಬೇಕಲ್ವೇ? ಈ ಚಂಚಲ ಮನಸ್ಸನ್ನ ಕಂಟ್ರೋಲ್ ಮಾಡೋ ಬಗ್ಗೆ ಗೀತೆ ಏನ್ ಹೇಳುತ್ತೆ?
ಹಾ, ಇದು ಬಹಳ ಕ್ರೂಷಿಯಲ್ ಪ್ರಶ್ನೆ. ಗೀತೆಯ 6ನೇ ಅಧ್ಯಾಯ ಪೂರ್ತಿ ಇದೇ ವಿಷಯಕ್ಕೆ ಡೆಡಿಕೇಟ್ ಆಗಿದೆ, ಧ್ಯಾನ ಮತ್ತೆ ಮನಸ್ಸಿನ ನಿಯಂತ್ರಣ. ಕೃಷ್ಣ ಸ್ಪಷ್ಟವಾಗಿ ಹೇಳ್ತಾನೆ, 6.5, ಉದ್ಧರೇದಾತ್ಮನಾತ್ಮಾನಂ ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ.
ಅಂದ್ರೆ?
ಅಂದ್ರೆ ತನ್ನ ಮನಸ್ಸಿಂದಲೇ ತನ್ನನ್ನು ಉದ್ಧಾರ ಮಾಡ್ಕೋಬೇಕು. ಮನಸ್ಸೇ ತನಗೆ ಫ್ರೆಂಡ್, ಮನಸ್ಸೇ ತನಗೆ ಎನಿಮಿ.
ಓ, ಹಾಗೆ.
ಈಶ್ವರನಿಲ್ಲಿ ಮನಸ್ಸನ್ನ ಒಂದು ವೈಲ್ಡ್ ಹಾರ್ಸ್ಗೆ ಹೋಲಿಸ್ತಾರೆ. ಅದನ್ನ ಹಂಗೆ ಬಿಟ್ರೆ ಅದು ನಮ್ಮ ಇಂದ್ರಿಯಗಳ ಹಿಂದೆ ಓಡಿ ನಮಗೆ ತೊಂದರೆ ಕೊಡುತ್ತೆ.
ನಿಜ.
ಆದ್ರೆ ಅದನ್ನ ಸರಿಯಾಗಿ ಟ್ರೈನ್ ಮಾಡಿದ್ರೆ ಅದು ನಮ್ಮ ಬೆಸ್ಟ್ ಫ್ರೆಂಡ್ ಆಗ್ಬಲ್ಲದು. ಆ ಟ್ರೈನಿಂಗ್ ಏನು? ಅದೇ ಧ್ಯಾನ, ಮೈಂಡ್ಫುಲ್ನೆಸ್, ಆತ್ಮವಿಮರ್ಶೆ.
ನಮ್ಮ ಯೋಚನೆಗಳನ್ನ ಗಮನಿಸೋದು, ಅವು ಎಲ್ಲಿಂದ ಬರ್ತಾ ಇವೆ ಅಂತ ನೋಡೋದು, ನೆಗೆಟಿವ್ ಥಾಟ್ಸ್ಗೆ ಬಲಿಯಾಗದೇ ಇರೋದು, ಇದೆಲ್ಲ ಮನಸ್ಸನ್ನ ಪಳಗಿಸೋ ದಾರಿಗಳು.
ಶಿಸ್ತುಬದ್ಧವಾದ ಮನಸ್ಸು.
ಹೌದು, ಡಿಸಿಪ್ಲಿನ್ ಆದ ಮನಸ್ಸು ನಮಗೆ ಶಾಂತಿಯನ್ನ ಕೊಡುತ್ತೆ, ಸರಿ ನಿರ್ಧಾರ ತಗೊಳಕ್ಕೆ, ಕಷ್ಟಗಳನ್ನ ಧೈರ್ಯವಾಗಿ ಎದುರಿಸಕ್ಕೆ ಹೆಲ್ಪ್ ಮಾಡುತ್ತೆ.
ಮನಸ್ಸಿನ ನಿಯಂತ್ರಣ, ಆತ್ಮಜ್ಞಾನ, ಇದೆಲ್ಲ ಪರ್ಸನಲ್ ಸಾಧನೆಗಳು. ಆದ್ರೆ ಗೀತೆಯಲ್ಲಿ ಕೃಷ್ಣ ತನ್ನ ಬ್ರಹ್ಮಾಂಡ ರೂಪ, ವಿಶ್ವರೂಪ ತೋರ್ಸೋ ಒಂದು ಘಟ್ಟ ಇದೆಯಲ್ಲ, ಅದರ ಮಹತ್ವ ಏನು?
ಹೌದು, ಅದು ಗೀತೆಯ ಒಂದು ಕ್ಲೈಮ್ಯಾಕ್ಸ್ ಅಂತಾನೆ ಹೇಳ್ಬೋದು. ಅರ್ಜುನ ಕೇಳಿದಾಗ ಕೃಷ್ಣ ತನ್ನ ನಿಜವಾದ, ಅನಂತವಾದ, ಎಲ್ಲೆಲ್ಲೂ ಇರೋ ರೂಪವನ್ನು ತೋರಿಸ್ತಾನೆ. ಅದೊಂದು ಭಯಂಕರ ಮತ್ತೆ ಅದ್ಭುತವಾದ ದೃಶ್ಯ. ಈಶ್ವರನ್ ಇದನ್ನ ಒಂದು ಪ್ರಫೌಂಡ್ ಆಧ್ಯಾತ್ಮಿಕ ಸತ್ಯದ ಅನಾವರಣ ಅಂತಾರೆ. ಅದರ ಮೆಸೇಜ್ ಏನು ಅಂದ್ರೆ, ದೇವರು ಅಥವಾ ಪರಮಾತ್ಮ ಅನ್ನೋದು ಎಲ್ಲೋ ಸ್ವರ್ಗದಲ್ಲಿ ಅಥವಾ ಒಂದು ಮೂರ್ತಿಯಲ್ಲಿ ಮಾತ್ರ ಇಲ್ಲ.
ಎಲ್ಲೆಲ್ಲೋ ಇದ್ದಾನೆ ಅಂತ.
ಹೌದು, ಈ ಇಡೀ ಸೃಷ್ಟಿಯಲ್ಲಿ ಪ್ರತಿಯೊಂದು ಅಣುವಿನಲ್ಲಿ, ಪ್ರತಿಯೊಂದು ಜೀವಿಯಲ್ಲಿ, ಒಳ್ಳೆಯದರಲ್ಲಿ, ಕೆಟ್ಟದ್ರಲ್ಲಿ, ಸುಂದರದಲ್ಲಿ, ಕುರೂಪದಲ್ಲಿ ಎಲ್ಲೆಲ್ಲೂ ತುಂಬಿದೆ.
ಈ ಅರಿವು ಬಂದ್ರೆ ಏನಾಗುತ್ತೆ?
ಈ ವಿಶ್ವರೂಪ ದರ್ಶನದ ಅರಿವು ನಮಗೆ ಏನ್ ಹೇಳುತ್ತೆ ಅಂದ್ರೆ, ನಾವು ಯಾವುದನ್ನು ದ್ವೇಷಿಸ ಹಾಗೆ ಇಲ್ಲ, ಯಾವುದನ್ನು ರಿಜೆಕ್ಟ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ಎಲ್ಲವೂ ಅದೇ ಒಂದೇ ದೈವಿಕ ಶಕ್ತಿಯ ಬೇರೆ ಬೇರೆ ಫಾರ್ಮ್ಸ್. ಈ ಅರಿವು ನಮ್ಮಲ್ಲಿ ಸಹಾನುಭೂತಿ, ಎಲ್ಲರನ್ನೂ ಅಕ್ಸೆಪ್ಟ್ ಮಾಡೋ ಪ್ರೀತಿಯನ್ನ ಬೆಳೆಸುತ್ತೆ. ಆಗ ನಾವು ಮಾಡೋ ಪ್ರತಿಯೊಂದು ಕೆಲಸವೂ ಆ ದೈವಿಕ ಶಕ್ತಿಗೆ ಸಲ್ಲಿಸೋ ಪೂಜೆ ಥರ ಆಗುತ್ತೆ.
ಇಷ್ಟು ದೊಡ್ಡ ದರ್ಶನ ಆದ್ಮೇಲೂ ಕೃಷ್ಣ ಅರ್ಜುನನಿಗೆ ಯುದ್ಧ ಮಾಡು ಅಂತಾನೇ ಹೇಳ್ತಾನಲ್ಲ. ಹಾಗಾದರೆ ಆಧ್ಯಾತ್ಮಿಕತೆ ಅಂದ್ರೆ ಎಲ್ಲ ಬಿಟ್ಟು ಓಡಿ ಹೋಗೋದಲ್ಲ, ಪ್ರಪಂಚದಲ್ಲೇ ಇದ್ದು ನಮ್ಮ ಡ್ಯೂಟೀಸ್ ಮಾಡೋದು ಅಂತನಾ?
ನಿಖರವಾಗಿ. ಇದು ಈಶ್ವರನವರ ಅನುವಾದದಲ್ಲಿ ತುಂಬಾ ಸ್ಪಷ್ಟವಾಗಿ ಬರೋ ಅಂಶ. ಗೀತೆ ಎಸ್ಕೇಪಿಸಮನ್ನ ಬೋಧಿಸಲ್ಲ. ಜ್ಞಾನೋದಯ ಆದ್ರೂ, ಡಿಟ್ಯಾಚ್ಮೆಂಟ್ ಬಂದ್ರೂ ನಾವು ನಮ್ಮ ಕರ್ತವ್ಯಗಳನ್ನ ಮಾಡ್ಲೇಬೇಕು.
ಆದ್ರೆ ಮಾಡೋ ರೀತಿಯಲ್ಲಿ ವ್ಯತ್ಯಾಸ.
ಹೌದು. ಮೊದಲು ಅಹಂಕಾರದಿಂದ, ರಿಸಲ್ಟ್ ಎಕ್ಸ್ಪೆಕ್ಟೇಷನಿಂದ ಮಾಡ್ತಾ ಇದ್ದ ಕೆಲಸವನ್ನ ಈಗ ಅನಾಸಕ್ತಿಯಿಂದ, ಲೋಕ ಕಲ್ಯಾಣಕ್ಕಾಗಿ, ದೇವರ ಸೇವೆ ಅಂತ ಮಾರಬೇಕು. ಕೃಷ್ಣ ಹೇಳ್ತಾನೆ 3.9, ತಸ್ಮಾದ್ ಅಸಕ್ತಃ ಸತತಂ ಕಾರ್ಯಂ ಕರ್ಮ ಸಮಾಚರ. ಆದ್ದರಿಂದ ಅಟ್ಯಾಚ್ಮೆಂಟ್ ಇಲ್ಲದೆ ಯಾವಾಗ್ಲೂ ಮಾಡಬೇಕಾದ ಕೆಲಸವನ್ನ ಮಾಡು. ಈಶ್ವರನ್ ಇದನ್ನ ಕ್ರಿಯಾಶೀಲ ಧ್ಯಾನ ಅಥವಾ ಡೈನಮಿಕ್ ಮೆಡಿಟೇಷನ್ ಅಂತ ಕರೀತಾರೆ. ಅಂದ್ರೆ ನಾವು ಬರೀ ಕಣ್ಮುಚ್ಚಿ ಕೂತು ಧ್ಯಾನ ಮಾಡೋದು ಒಂದಾದ್ರೆ, ನಮ್ಮ ಡೈಲಿ ಲೈಫಲ್ಲಿ ನಮ್ಮ ಜವಾಬ್ದಾರಿಗಳನ್ನ ನಿಭಾಯಿಸುವಾಗಲೂ ಮನಸ್ಸಿನ ಬ್ಯಾಲೆನ್ಸ್ ಕಾಪಾಡಿಕೊಂಡು ಮೈಂಡ್ಫುಲ್ನೆಸ್ಸಿಂದ, ಪ್ರೀತಿಯಿಂದ ಇರೋದೇ ನಿಜವಾದ ಧ್ಯಾನ.
ನಮ್ಮ ಜೀವನದ ಪ್ರತಿಯೊಂದು ರೋಲ್ ಕೂಡ ಒಂದು ಅವಕಾಶ ಇದ್ದ ಹಾಗೆ.
ಹೌದು. ವಿದ್ಯಾರ್ಥಿ, ಉದ್ಯೋಗಿ, ತಂದೆ, ತಾಯಿ, ಸ್ನೇಹಿತ, ಪ್ರತಿಯೊಂದು ಪಾತ್ರವೂ ಆ ಧ್ಯಾನವನ್ನ ಅಭ್ಯಾಸ ಮಾಡೋಕೆ ಒಂದು ಆಪರ್ಚುನಿಟಿ.
ಹಾಗಾದ್ರೆ ಗೀತೆಯ ಅಂತಿಮ ಸಂದೇಶ ಏನು? ಇಷ್ಟೆಲ್ಲಾ ತಿಳಿದ ಮೇಲೆ ಅರ್ಜುನನ ತರಹ ನಾವು ಹೇಗೆ ಶಾಂತಿಯನ್ನ, ಮುಕ್ತಿಯನ್ನ ಪಡೆಯೋದು?
ಗೀತೆಯ ಕೊನೆಯ ಅಧ್ಯಾಯಗಳಲ್ಲಿ ಕೃಷ್ಣ ಎಲ್ಲದರ ಸಮ್ಮರಿ ಹೇಳ್ತಾನೆ. ಮತ್ತೆ ಫೈನಲ್ ಆಗಿ ಕೊಡೋ ಭರವಸೆ ಮತ್ತೆ ದಾರಿ ಅಂದ್ರೆ ಶರಣಾಗತಿ. ಆ ಅತಿ ಪ್ರಸಿದ್ಧ ಶ್ಲೋಕ 18.66, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ.
ಅಹಂ ತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ.
ಹೌದು, ಅಹಂ ತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಅಂದ್ರೆ ಎಲ್ಲಾ ಧರ್ಮಗಳನ್ನ, ಇಲ್ಲಿ ಧರ್ಮ ಅಂದ್ರೆ ಕರ್ತವ್ಯಗಳ ಫಲದ ಮೇಲಿನ ಅಹಂಕಾರ, ಆಸಕ್ತಿಗಳು ಬಿಟ್ಟು ನನ್ನೊಬ್ಬನನ್ನೇ ಶರಣಾಗು, ನಾನು ನಿನ್ನನ್ನ ಎಲ್ಲಾ ಪಾಪಗಳಿಂದ ಅಂದ್ರೆ ಬಂಧನಗಳಿಂದ ಮುಕ್ತಗೊಳಿಸ್ತೀನಿ, ದುಃಖಿಸ್ಬೇಡ.
ಇದು ಸರೆಂಡರ್ ಅಲ್ವಾ?
ಹೌದು. ಆದ್ರೆ ಈಶ್ವರನ್ ವಿವರಿಸೋ ಹಾಗೆ ಇದು ಅಂಧ ಶರಣಾಗತಿಯಲ್ಲ. ಇದುವರೆಗೂ ತಿಳಿದ ಸತ್ಯಗಳು, ಆತ್ಮಜ್ಞಾನ, ಕರ್ಮಯೋಗ, ಮನೋನಿಗ್ರಹ ಇವುಗಳ ಆಧಾರದ ಮೇಲೆ ನಮ್ಮ ಅಹಂಕಾರವನ್ನ, ನಾನ್ ಮಾಡ್ತಿದ್ದೀನಿ ಅನ್ನೋ ಭಾವವನ್ನ ಬದಿಗಿಟ್ಟು ಒಂದು ಉನ್ನತ ಶಕ್ತಿಗೆ, ನಮ್ಮೊಳಗಿನ ಆತ್ಮಕ್ಕೆ ಪೂರ್ತಿಯಾಗಿ ಟ್ರಸ್ಟ್ ಇಡೋದು.
ನಾನು ಅನ್ನೋದು ಕರಗುದಾಗ.
ಹೌದು. ಯಾವಾಗ ನಾನು ಅನ್ನೋದು ಡಿಸಾಲ್ವ್ ಆಗುತ್ತೋ ಆಗ ಭಯ, ಚಿಂತೆ, ದುಃಖ ತಾನಾಗೆ ಹೋಗುತ್ತೆ. ಶಾಂತಿ ಸಹಜವಾಗಿ ಬರುತ್ತೆ. ಇದೇ ಮುಕ್ತಿ. ಈ ಜ್ಞಾನ ಪಡೆದ ಅರ್ಜುನ ತನ್ನೆಲ್ಲ ಕನ್ಫ್ಯೂಷನಿಂದ ಹೊರಗೆ ಬಂದು ನನ್ನ ಭ್ರಮೆ ಹೋಯ್ತು, ನೀನ್ ಹೇಳಿದ ಹಾಗೆ ಮಾಡ್ತೀನಿ ಅಂತ ಯುದ್ಧಕ್ಕೆ ಸಿದ್ಧನಾಗ್ತಾನೆ.
ಒಟ್ಟಿನಲ್ಲಿ ಈಶ್ವರನ್ನವರ ಗೀತೆಯ ಅನುವಾದದಿಂದ ನಮಗೆ ಗೊತ್ತಾಗೋದೇನಂದ್ರೆ, ಇದು ಬರೀ ಯುದ್ಧದ ಕಥೆಯಲ್ಲ, ಇದು ನಮ್ಮೆಲ್ಲರ ಬದುಕಿನ ಕತೆ, ನಮ್ಮ ಒಳಗಿನ ಪಯಣಕ್ಕೆ ಒಂದು ಗೈಡ್.
ನಿಜ. ನಮ್ಮ ದಿನನಿತ್ಯದ ಜೀವನದಲ್ಲಿ ಬರೋ ಚಾಲೆಂಜಸ್, ಕಾನ್ಫ್ಲಿಕ್ಟ್ಸ್ ಅದೆಲ್ಲವೂ ಈ ತತ್ವಗಳನ್ನ ಅರಿವು, ಅನಾಸಕ್ತಿ, ಸಹಾನುಭೂತಿ, ಶಿಸ್ತು ಪ್ರಾಕ್ಟೀಸ್ ಮಾಡೋಕೆ ಸಿಕ್ಕ ಅವಕಾಶಗಳು.
ಹೌದು. ಯಾವಾಗ ನಾವು ನಮ್ಮ ಯೋಚನೆಗಳನ್ನ ಗಮನಿಸ್ತೀವೋ, ನಮ್ಮ ಕೆಲ್ಸಗಳನ್ನ ರಿಸಲ್ಟ್ ಬಗ್ಗೆ ಚಿಂತೆ ಮಾಡದೆ ಮಾಡ್ತೀವೋ, ಮತ್ತೆ ಎಲ್ಲಾ ಜೀವಿಗಳಲ್ಲೂ ಅದೇ ದೈವತ್ವವನ್ನ ನೋಡೋಕೆ ಟ್ರೈ ಮಾಡ್ತೀವೋ, ಆಗ ನಮ್ಮ ಬದುಕೇ ಒಂದು ಯೋಗ ಆಗುತ್ತೆ.
ಈಶ್ವರನ್ ಹೇಳೋ ಆ ಹೋಲಿಕೆ ಚೆನ್ನಾಗಿದೆ ನೋಡಿ. ಮನಸ್ಸು ಸ್ಥಿರವಾದಾಗ ಅದು ಗಾಳಿ ಇಲ್ಲದೆ ಕಡೆ ಇಟ್ಟ ದೀಪದ ಹಾಗೆ ನಿಶ್ಚಲವಾಗಿರುತ್ತೆ ಅಂತ.
ಹೌದು.
ಆ ನಿಶ್ಚಲತೆಯಲ್ಲಿ, ಆ ಶಾಂತಿಯಲ್ಲಿ ನಮಗೆ ನಮ್ಮ ನಿಜ ಸ್ವರೂಪದ ಅರಿವಾಗುತ್ತೆ. ನಾವು ಬೇರೆ ಅಲ್ಲ, ನಾವು ಅಪೂರ್ಣರಲ್ಲ, ನಾವು ಮೂಲತಃ ಶಾಂತ ಸ್ವರೂಪಿಗಳು, ಆನಂದ ಸ್ವರೂಪಿಗಳು.
ಹಾಗಾದ್ರೆ ಕೊನೆಯೋದಾಗಿ ಕೇಳುಗರಿಗೆ ನಾವೇನ್ ಹೇಳಬಹುದು? ಈ ಚರ್ಚೆಯಿಂದ ತಮ್ಮ ಜೀವನಕ್ಕೆ ಏನನ್ನ ತಗೊಂಡು ಹೋಗಬಹುದು?
ಬಹುಶಃ ಒಂದು ಚಿಂತನೆಗೆ ವಿಷಯ ಕೊಡ್ಬೋದು. ಪ್ರತಿಯೊಬ್ಬರೂ ತಮ್ಮದೇ ಆದ ಆಂತರಿಕ ಕುರುಕ್ಷೇತ್ರದಲ್ಲಿ ಒಂದಲ್ಲ ಒಂದು ಹೋರಾಟ ಮಾಡ್ತಾನೇ ಇರ್ತಾರೆ. ಸದ್ಯಕ್ಕೆ ತಾವು ಎದುರಿಸ್ತಾ ಇರೋ ದೊಡ್ಡ ಸವಾಲು ಯಾವುದು? ಮನಸ್ಸಿನ ಶಾಂತಿಗೆ ಅಡ್ಡಿಯಾಗಿರೋದು ಏನು? ಮತ್ತೆ ಆ ಸವಾಲ್ನ ಎದುರಿಸೋಕೆ ಗೀತೆಯ ಯಾವ ತತ್ವ? ಕರ್ಮಫಲ ಬಿಡೋದಾ ಕರ್ಮಯೋಗ, ಆತ್ಮದ ನಿಜ ಸ್ವರೂಪ ನೆನ್ಪು ಮಾಡ್ಕೊಳ್ಳೋದಾ ಜ್ಞಾನಯೋಗ, ಚಂಚಲ ಮನಸ್ಸಿಗೆ ಡಿಸಿಪ್ಲಿನ್ ತರೋದಾ ಧ್ಯಾನ, ಅಥವಾ ಎಲ್ಲವನ್ನೂ ಆ ದೈವಕ್ಕೆ ಅರ್ಪಿಸಿ ಶರಣಾಗೋದಾ ಭಕ್ತಿ ಶರಣಾಗತಿ, ಯಾವ ತಮಗೆ ಹೆಚ್ಚು ಸಹಾಯ ಮಾಡಬಹುದು ಅಂತ ಸ್ವಲ್ಪ ಯೋಚನೆ ಮಾಡಿ ನೋಡಬಹುದು.
ಇದು ಒಳ್ಳೆ ಚಿಂತನೆ.
ಈಶ್ವರನ್ ಪದೇ ಪದೇ ಹೇಳೋ ಹಾಗೆ ಗೀತೆಯ ಜ್ಞಾನ ಬರೀ ಓದಿ ತಿಳ್ಕೊಳ್ಳೋದಕ್ಕಲ್ಲ, ಅದು ನಮ್ಮ ಪ್ರತಿದಿನದ, ಪ್ರತಿ ಕ್ಷಣದ ಅನುಭವದಲ್ಲಿ ಅಳವಡಿಸ್ಕೊಳ್ಳೋಕಿರೋ ಒಂದು ಜೀವಂತ ಮಾರ್ಗದರ್ಶನ.